ಓಕೆ, ನಮಸ್ಕಾರ ಎಲ್ಲರಿಗೂ. ಈಗಾಗಲೇ ನಾವು ವಿಶ್ವ ಪ್ರವಾಸೋದ್ಯಮ ಆಚರಣೆ ಮಾಡಲಾಗಿದೆ. ಈಗಾಗಲೇ ನಾವೀಗ ಗವಿಮಠದಿರ್ತಕ್ಕಂಥ ಅಶೋಕ ಶಿಲಾ ಶಾಸನ ಬಗ್ಗೆ ತಮಗಾಗಲೇ ಗಮನಕ್ಕೆ ಬಂದಿರೋ ವಿಷಯನೇ. ಇವಾಗ ನಾವು ಕೂತಿರೋ ಜಾಗ ಏನಂತಂದ್ರೆ ಇಂದ್ರಕಲಾ ಪರ್ವತ ಮೇಲಿರುವಂತ ಒಂದು ಕಮಲ ಸರೋವರದಲ್ಲಿ ನಾವು ಕೂತಿದ್ದೀವಿ. ಸೊ ಇಲ್ಲಿ ಈ ಕಮಲ ಸರೋವರ, ಈ ತರ ಸರೋವರಗಳು ಸುಮಾರುಗಳಿದಾವೆ. ಬಟ್ ವಿಶೇಷ ಏನಂದ್ರೆ ನಮ್ಮ ಇಂದ್ರಕಲಾ ಪರ್ವತದಲ್ಲಿ ಕೂಡ ಒಂದು ನಾವು ಕಮಲ ಸರೋವರ ನೋಡ್ಬೋದು. ಬಹಳ ಅಚ್ಚುಕಟ್ಟಾಗಿ ಈ ಒಂದು ನಮ್ಮ ಪ್ರವಾಸೋದ್ಯಮ ಇಲಾಖೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಇದು ನೋಡ್ಬೇಕು ನೋಡ್ಬೇಕಂತೇಳಿ ಫೈನಲ್ ಆಗಿ ನಾವು ರೀಚ್ ಆಗಿ ಇಲ್ಲಿ ಕೂತಿದ್ದೀವಿ. ಬರೀ ಕೇವಲ ಕಮಲ ಸರೋವರ ಮಾತ್ರ ಅಲ್ಲಲ್ಲಿ, ಇಲ್ಲಿ ನೀವು ನಿಮ್ಮ ಮುಂಭಾಗ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇವೆಲ್ಲ ನಮ್ಮ ಆದಿಮಾನವ ನೆಲೆಗಳು, ಶಿಲಾ ಸಮಾಧಿಗಳು ಅಂತ ಹೇಳ್ತೀವಲ್ಲ, ಇದೇ ತರದ ನಮಗೆ ಗೊತ್ತಿದ್ದಿಲ್ಲ. ಇವತ್ತು ನಮಗೆ ಒಂದು ಹೊಸ ಒಂದು ಇತಿಹಾಸ ಪರಿಚಯ ಆಗಿದೆ ಇವತ್ತು. ಯಾಕಂತಂದ್ರೆ ಕೇವಲ ನಾವು ಹಿರೇಬೆಣಕಲ್ ಮಾತ್ರ ನಾವು ಶಿಲಾ ಸಮಾಧಿಗಳು ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ನಮ್ಮ ಕೊಪ್ಪಳ ಇರ್ತಕ್ಕಂಥ ಇಂದ್ರಕಲಾ ಪರ್ವತದಲ್ಲಿ ಈ ಕಮಲ ಸರೋವರದಲ್ಲೂ ಕೂಡ ನಾವು ಈ ಶಿಲಾ ಸಮಾಧಿಗಳು ಇದಾವೆ ನೋಡಿ. ಆದ್ರೆ ನಾವು ಸುಮಾರು ಕಾಣ್ತಾ ಇಲ್ಲ. ಆದ್ರೆ ಎಲ್ಲಾ ಶಿಲಾ ಸಮಾಧಿಗಳೆಲ್ಲ ಈಗ ಶೀತಲ ಸ್ಥಿತಿಯಲ್ಲಿದೆ, ಎಲ್ಲ ಡ್ಯಾಮೇಜ್ ಆಗಿದೆ. ಬಟ್ ಹಿರೇಬೆಣಕಲ್ ಹೋದ್ರೆ ಸುಮಾರು ಒಂದು 500ಕ್ಕಿಂತ ಹೆಚ್ಚು ನೀವು ಶಿಲಾ ಸಮಾಧಿ ನೋಡ್ಬೋದು. ಅಲ್ಲಿ ಈಗ ಕೆಲವೊಂದು ನಾವೊಂದು ಕನಿಷ್ಠ 100ರಿಂದ 150 ಶಿಲಾ ಸಮಾಧಿಗಳು ಮಾತ್ರ ನೋಡ್ಬೋದು, ಎಲ್ಲ ಹಾಳಾಗಿದೆ. ಬಟ್ ಇಲ್ಲಿ ಕೆಲವೊಂದು ಮಾತ್ರ ನಾವು ನೋಡ್ಬೋದು, ಬಟ್ ಎಲ್ಲದೂ ಕೂಡ ಅಲ್ಲಿ ಹಾಳಾಗಿದೆ. ಸೊ ನಿಜವಾಗ್ಲೂ ನಮ್ಮ ಒಂದು ಕೊಪ್ಪಳದಲ್ಲಿ ಕೇವಲ ನಾವು ಹಿರೇಬೆಣಕಲ್ ಮಾತ್ರ ನಾವು ಶಿಲಾ ಸಮಾಧಿಗಳಿದೆ ಅಂತ ಗೊತ್ತಾಗಿತ್ತು. ಬಟ್ ಇವತ್ತು ಕೂಡ ನಮಗೆ ಇಂದ್ರಕಲದ ಪರ್ವತದಲ್ಲಿ ಕೂಡ ಈ ಕಮಲ ಸರೋವರದ ಮಧ್ಯದಲ್ಲಿ ನಾವು ಶಿಲಾ ಸಮಾಧಿಗಳು ನೋಡಬಹುದು. Thank you.
ಧನ್ಯವಾದಗಳು ಸರ್.
ಆಯ್ತು.